ನಾನು ಯಾವುದೇ ಸಂದರ್ಭಗಳು ಬಂದಾಗ, ಜನಗಳಿಗೆ ಸಂಕಷ್ಟ ಅಂದಾಗ, ನಾನು ಮೊದಲಿಂದನೂ ಅನ್ನದಾನ ಇನ್ನಿತರ ಏನೋ ಒಂದಷ್ಟು ಆ ಸಂದರ್ಭಕ್ಕೆ ಅನುಗುಣವಾಗಿ ಕೊರೋನಾ ಸಂದರ್ಭದಲ್ಲಿ ಆಹಾರ ಧಾನ್ಯ ಕಿಟ್ ಕೊಡೋದಿರ್ಬೋದು, ಮತ್ತು ತರಕಾರಿಗಳು ಹಳ್ಳಿಗಳಿಂದ ಹೋಗಿ ತರಕಾರಿ ಕೊಡೋದಿರ್ಬೋದು. ಆಮೇಲೆ ನಿಮಗೆ ಗೊತ್ತಿದೆ, ನೀವೆಲ್ಲ ನೋಡಿದ್ದೀರಾ, ಇದ್ರ ಹತ್ರ ಅನಿಮಲ್ ಹಸ್ಬೆಂಡ್ರಿ ಹಾಸ್ಪಿಟ್ಲ್ ಹತ್ರ, ವೆಟರ್ನರಿ ಹಾಸ್ಪಿಟ್ಲ್ ಹತ್ರ ಆಗ ಭಾಳಷ್ಟು ಕರು ಬಂದು ದನಗಳ ಮೇವು ಅಭಾವ ಆದಾಗ 2-3 ಲೋಡು ಹುಲ್ಲು ತಂದು ಅಲ್ಲೆಲ್ಲ ಕ್ಯೂ ನಿಲ್ಲಿಸಿ ದಾನ ಮಾಡಿದ್ದೀವಿ. ಆ ಥರ. ಆಮೇಲೆ ಉತ್ತರ ಕರ್ನಾಟಕದಲ್ಲಿ ಪ್ರವಾಹಗಳು ಬಂದಂಥ ಸಂದರ್ಭದಲ್ಲಿ ಇದೇ APMC ಮುಂದೆ 2 ಲೋಡು ದಿನಸಿ ಮತ್ತು ತರಕಾರಿಗಳು ಇವೆಲ್ಲ ಬಟ್ಟೆ, ಉಲ್ಲನ್ ರಗ್ಗುಗಳು ಇವೆಲ್ಲ ಕಳಿಸ್ಕೊಟ್ರು ಅಂತ ವಿಚಾರ ಇರ್ಬೋದು. ನನ್ನನ್ನು ನಾನು ಹೇಳ್ಕೊಳ್ಳೋದು ನನಗೆ ಅಷ್ಟಾಗಿ ಇಷ್ಟ ಇಲ್ಲ. ನಮ್ಮ ತಂದೆಯವರು ಅವರು ಬಡತನ ಇದ್ದರೂ ಕೂಡ ಅನ್ನದಾನ ಮಾಡೋರು. ನಮ್ಮ ತಂದೆಯವ್ರಿಗೆ ಊಟ ಮಾಡೋಂಥ ಸಂದರ್ಭದಾಗ ಭಿಕ್ಷುಕರು ಜಾಸ್ತಿ. ಊಟದ ಟೈಮ್ ಸರಿಯಾಗಿ ಅಮ್ಮ ಊಟ ಹಶು ಅನ್ನ ಕೊಡಿ ಅನ್ನೋರು. ನಮ್ಮ ತಂದೆ 2-3 ಸಾರಿ ನಮ್ಮ ತಾಯಿಗೆ ಆರ್ಡ್ರ್ ಮಾಡೋರು, ಏಯ್ ಬಂದವ್ರು ನೋಡಿ ಯಾರೋ ಊಟ ಕೊಡು ಅಂತಂತ. ಅವ್ರೇನಂತ ತರೋದು ತಡ ಆದರೆ ಇವ್ರ ತಟ್ಟೆಯಲ್ಲಿ ಏನಿದ್ರೆ ತಟ್ಟೆ ತಟ್ಟೆ ತಗೊಂಡೋಗಿ ಕುಮ್ಮರಿಸ್ಬಿಟ್ಟು ಹೋಗಿ ಮಲಗಿಬಿಡೋರು. ಆ ಒಂದು ನೆನಪು ನನಗೆ ಕಾಡ್ತಾ ಇತ್ತು. ಏನು ಬರೋ ಬೆತ್ತಲೆ ಹೋಗ್ ಬೆತ್ತಲೆ ಏನೂ ಹಾಕ್ಕೊಂಡು ಹೋಗಲ್ಲ. ಸತ್ತಾಗ ಗುಣಿಗಿಟ್ಟಾಗ ಉಡ್ದಾರ ಕೂಡ ಕಿತ್ತು ಆಚೆಗೆ ಬಿಸಾಕ್ತಾರೆ. ಹಂಗಾಗಿ ನಾವು ಇವತ್ತು ನಾವು ಮಾಡಿದ್ದೇ ನಮ್ಮ ಮಕ್ಕಳಿಗಿರೋದು. ನಾವೆಷ್ಟೇ ಕೋಟ್ಯಾಧಿಪತಿಗಳಾದರೂ ಕೂಡ ಸಾಧ್ಯವಾದಷ್ಟು ಜನಕ್ಕೆ ಸಂದರ್ಭೋಚಿತವಾಗಿ ಅನುಕೂಲಗಳು, ಸರ್ವೀಸು, ಸೇವೆ ಮಾಡೋಣ ಅನ್ನೋ ತೀರ್ಮಾನ ನನಗೆ ಬಂತು. ನಮ್ಮ ಅಭಿಮಾನಿ ಬಳಗದವ್ರನ್ನೆಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡಿದೆ. ಭಾಳ ಒಳ್ಳೆ ಕೆಲಸನ, ಅನ್ನದಾನ ಭಾಳ ಪವಿತ್ರವಾದ ಕೆಲಸ, ಇದನ್ನು ಮಾಡಿ ಅಂತಂತ ಹೇಳಿದ್ರು. ಹಂಗಾಗಿ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಈ ಸದ್ಯಕ್ಕೆ ಪ್ರತಿ ಬುಧವಾರ ಶನಿವಾರ ಇದೇ ಮಾರ್ಕೆಟ್ ಪ್ರಾಂಗಣದಲ್ಲಿ ನಮ್ಮ ಸುರೇಶ್ ಅವರು ಇಲ್ಲಿ ಮುಖಂಡರು, ಅವರ ನೇತೃತ್ವದಲ್ಲಿ ಅನ್ನದಾನ ನಾನು ರೆಡಿ ಮಾಡಿ ಕಳಿಸ್ತೀನಿ. ಅವ್ರು ಡಿಸ್ಟ್ರಿಬ್ಯೂಷನ್ ಮಾಡೋದು ನೋಡಿ, ಅಲ್ಲಿ ಮೂಟೆ ಹೊರೋರು ಅವ್ರಿಗೆ ಎಷ್ಟು ಕಷ್ಟ ಇರುತ್ತೆ, ಸುಸ್ತಾದ ಬಂದು ಇಲ್ಲಿ ಕೂತ್ಕೊಂಡು ಊಟ ಹೊಟ್ಟೆ ತುಂಬ ಊಟ ಮಾಡಿ ಎಷ್ಟು ಬೇಕಾದರೂ ತಿನ್ಬೋದು, ಯಾರು ಬೇಕಾದರೂ ಬರ್ಬೋದು, ಇಂಥವ್ರಿಗೆ ಅಂತೇನಿಲ್ಲ. ಕೃಷಿ ಕಾರ್ಮಿಕರು ಇರ್ಬೋದು, ರೈತರು ಇರ್ಬೋದು, ಆಮೇಲಿಂದ ಇಲ್ಲಿ ಹಮಾಲಿಗಳಿರ್ಬೋದು, ಮೂಟೆ ಹೊರೋರು ಇರ್ಬೋದು, ಯಾರೇ ಆದರೂ ಕೂಡ ಬಂದವ್ರಿಗೆಲ್ಲನೂ ಅನ್ನದಾನ ಮಾಡೋ ತೀರ್ಮಾನ. ದಿನಕ್ಕೆ ಒಂದೊಂದು ಥರ. ಇವತ್ತು ಟೊಮೆಟೊ ಬಾತ್ ಕೊಡ್ತಿದ್ದೀವಿ, ನಾಳೆ ಬುಧವಾರ ಮೊಸರನ್ನ ಅಥವಾ ಮೆಂತ್ಯ ಬಾತ್ ಕೊಡ್ತೀವಿ. ಈ ಥರ ಒಂದೊಂದು ದಿವಸ ಒಂದೊಂದು ಒಳ್ಳೆ ಗುಣಮಟ್ಟದ ಒಂದು ಆಹಾರವನ್ನು ಬಂದವ್ರಿಗೆಲ್ಲ ನೀಡುವಂಥ ತೀರ್ಮಾನವನ್ನು ತಗೊಂಡಿದ್ದೀನಿ. ಅದೆಷ್ಟೇ ಖರ್ಚಾದ್ರೂ ಚಿಂತೆ ಇಲ್ಲ. ಪ್ರಾರಂಭಿಕವಾಗಿ ಮಾರ್ಕೆಟಲ್ಲಿ ಶುರು ಮಾಡಿದ್ದೀವಿ. ಅದಾದಮೇಲೆ ನೋಡಿಕೊಂಡು ಆ ಬೀದಿಯಲ್ಲಿ ಭಾಳಷ್ಟು ಜನ ಭಿಕ್ಷುಕರು ಅವರು ಇವರು ಓಡಾಡ್ತಿರ್ತಾರೆ. ಹಂಗಾಗಿ ಸರಿ ಹೋದರೆ ಮುಂದಿನ ದಿನಗಳಲ್ಲಿ ಇದರ ವ್ಯವಸ್ಥೆ ಸಾಧಕ ಬಾಧಕಗಳು ನೋಡಿಕೊಂಡು ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಕಡೆ ಇನ್ನೂ ಒಂದು ಪಾಯಿಂಟ್ ಮಾಡಿ ಈ ಸದ್ಯಕ್ಕೆ ಬುಧವಾರ ಶನಿವಾರ 2 ವಾರದಲ್ಲಿ 2 ದಿವಸ ಮಾಡೋ ತೀರ್ಮಾನ ತಗೊಂಡಿದ್ದೀನಿ. ಅದು ತದನಂತರ ದಿನಗಳಲ್ಲಿ ಇಲ್ಲಿನ ಪರಿಸ್ಥಿತಿ ವ್ಯವಸ್ಥೆ ನೋಡಿಕೊಂಡು ದಿನನಿತ್ಯ ಅನ್ನದೋಸ ಹಂತ ಹಂತವಾಗಿ ನಡೆಯೋ ಒಂದು ತೀರ್ಮಾನವನ್ನು ನಮ್ಮ ಅಭಿಮಾನಿ ಬಳಗದವರು, ನಮ್ಮ ಕುಟುಂಬದವರೆಲ್ಲ ಸೇರಿ ನಾವು ತೀರ್ಮಾನ ಮಾಡಿದ್ದೀವಿ.
ಹಂತ ಹಂತವಾಗಿ.
ಅದ್ರ ಪ್ರಕಾರವಾಗಿ ಅದು ಎಷ್ಟೇ ಖರ್ಚಾಗಲಿ ಮಾಡೋದು ನಿರಂತರ, ಇದು ನಿರಂತರ, ಕೆಲವೇ ದಿನ ಅಂತಲ್ಲ, ನಿರಂತರ ನಮಗೆ ಭಗವಂತ ಶಕ್ತಿ ಕೊಟ್ಟು ಇದಾಗೋವರೆಗೂ ಉಚಿತವಾಗಿ ನಡೀತಾ ಇರ್ತದೆ.
ನಮ್ಮ ಯಲುವಹಳ್ಳಿ ರಮೇಶ್ ಅಣ್ಣವರು ಅಂದರೆ ಹೋರಾಟಗಾರರು, ರೈತ ಹೋರಾಟಗಾರರಿಂದ ಹಿಡಿದು ಎಲ್ಲ ರೀತಿ ಇಲ್ಲಿ ನಮ್ಮ APMC director ಆಗಿದ್ರು. ನಾವೇನೇ ಕೆಲ್ಸಕ್ಕೆ ಹೋಗ್ಲಿ, ರೈತರಿಗೆ ಒಳ್ಳೆ ಕೆಲಸ ಮಾಡಿದ್ರೆ ಮಾತ್ರ ನೀವು ನನ್ನ ಹತ್ರ ಬರಬೇಕು. ಯಾವುದೋ ಒಂದು ವಿಷಯಕ್ಕೆ ಹೋದ್ರೆ ಇಲ್ಲ ಅದಾಗಲ್ಲ ಸುರೇಶ್ ಅವರೇ, ಈ ರೀತಿನೇ ಮಾಡಬೇಕು ಅಂತ ಹೇಳಿದಂಥ ವ್ಯಕ್ತಿ ಯಾರನ್ನ ಇದ್ರೆ ನಮ್ಮ ರಮೇಶ್ ಅಣ್ಣವರು. ಆದ್ರಿಂದ ಈ ರಮೇಶ್ ಅಣ್ಣವ್ರು ಈಗ ಕೊರೋನಾ ಟೈಮಲ್ಲಿ ಸುರೇಶ್ ಅಣ್ಣ ತರಕಾರಿ, ಕ್ಯಾರೆಟ್ ಆಗ್ಬೋದು, ಬೀಟ್ರೋಟ್ ಆಗ್ಬೋದು, ನೌಕೋಲ್ ಆಗ್ಬೋದು, ಗುಣಮಟ್ಟದ ತರಕಾರಿ ಯಾರಿಗೆ ರೈತ, ಯಾಕೆ ಅಂದರೆ ಕೊರೋನಾ ಟೈಮ್ ಪೌಷ್ಟಿಕವಾದ ಆಹಾರ ಸೇರಿಸಲಿ ಅಂತ ಹೇಳ್ಬಿಟ್ಟು ತರಕಾರಿ ನಾನೇ ಸುಮಾರು ಲಕ್ಷಾಂತರ ರೂಪಾಯಿ ತರಕಾರಿ ನಾನೇ ಕೊಟ್ಟಿದ್ದೀನಿ. ಆದರೂ ಅಮೌಂಟು ರಮೇಶ್ ಅಣ್ಣವ್ರು ನಮಗೆ ಕೊಟ್ಟಿದ್ದಾರೆ. ಆದರೂ ಅವ್ರಿಗೆ ಸಲ್ಲುತ್ತೆ. ಆ ಕೊರೋನಾ ಟೈಮಲ್ಲಿ ಮಾಡಿರತಕ್ಕಂಥ ಸೇವೆ ಅವ್ರ ಕುಟುಂಬಕ್ಕೆ ಸಲ್ಲುತ್ತೆ ಅಂತ ನಾನು ಹೇಳ್ತೀನಿ. ಈಗ ರಾಜಕೀಯ ಇಶ್ಯೂ ಆಗಲ್ಲ, ರಾಜಕೀಯ ದುರುದ್ದೇಶದಿಂದ ಅಲ್ಲ. ಈ ಅನ್ನದಾನ ಅನ್ನೋದನ್ನ APMC ನಾನು ಬಂದು 88ರಲ್ಲಿ ಬಂದೀನಿ. ಆವಾಗ ನಾನು ಮಾರ್ಕೆಟಲ್ಲಿ ಬಂದಾಗ ಇದುವರೆಗೂ ಮಾರ್ಕೆಟ್ ಸ್ಥಾಪನೆ ಆದಾಗಿನಿಂದ ಯಾರು ಇಂಥ ಇದನ್ನ ಮಾಡಲಿಲ್ಲ. ಯಾಕೆ ಅಂದರೆ ಇಂಥ ತೀರ್ಮಾನ ನಾವು ಅನ್ನದಾನ ಮಾಡಬೇಕು, ಅನ್ನ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಆದ್ರಿಂದ ಇದು ಬಹಳ ಒಳ್ಳೆ ಸೇವೆ ಅಂದರೆ ಅದು ತಪ್ಪಾಗ್ಲಾರ್ದು.
ಅಂದ್ರೆ
ಆದ್ರಿಂದ ಯಾಕೆ ಅಂದರೆ ದೂರದಿಂದ ಬರ್ತಾರೆ, ಸುಮಾರು ದೂರದಿಂದ, ಬಾಗೇಪಲ್ಲಿಯಿಂದ, ಇದು ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಟೋಟಲ್ ಎಲ್ಲೆಲ್ಲಿಂದ ಬರ್ತಾರೆ, ಹೊರಗಡೆಯಿಂದ, ಆಂಧ್ರದಿಂದ ಎಲ್ಲ ಬರ್ತಾರೆ. ಅವ್ರಿಗೆ ಆಹಾರನ ಕೊಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ ಅಂತೇಳಿ ಬಯಸ್ತೀನಿ.
ನಿಮ್ಗೆ ಯಾವ ಥರ ಒಂದು ಥಾಟ್ ಬಂತು ಸರ್ ಇಲ್ಲಿ ಊಟದ ವ್ಯವಸ್ಥೆ ಮಾಡಿಸ್ಬೇಕು ಹಸಿದವರಿಗೆ ಅಂತ?
ಈಗ ನಮ್ಗೆ ಟ್ಯಾಕ್ ಬಂದಿದೆ ಅಂತ ಹೇಳಂದ್ರೆ ರಮೇಶ್ ಅಣ್ಣವ್ರಿಗೆ ಮಾಡ್ತಾ ಇದ್ದಾರೆ ಅಂದ್ರೆ ಎಷ್ಟೋ ಜನ ಇನ್ನ ಲಕ್ಷಾಧೀಶ್ವರು ಇನ್ನ ಇರ್ಬೋದು, ಆದ್ರೆ ಯಾರಿಗೂ ಈ ಗುಣ ಬರಲಿಲ್ಲ. ಈ ರಮೇಶ್ ಅಣ್ಣವ್ರಿಗೆ ಬಂದಿದೆ. ಇನ್ನು ಇವಾಗ ಶನಿವಾರ ಬುಧವಾರ ಅಂತ ಇದ್ದಾರೆ, ಇದ್ರಿಗೆ ಅವ್ರಿಗೆ ಇನ್ನೂ ಬಲ ಕೊಟ್ಟು ದೇವರು ಶನಿವಾರ ಬುಧವಾರ ಬಿಟ್ಟು ಪ್ರತಿನಿತ್ಯ ಕೊಟ್ಟರೆ ಒಳ್ಳೇದು ಅಂತ ನಾನು ಹೇಳ್ತೀನಿ.